ನಮಸ್ಕಾರ ಎಲ್ರಿಗೂ, ನಾನು ವೈಶಾಲಿ ಸಂಜಯ್. ನಾನೊಬ್ಳು ಫುಡ್ ಬ್ಲಾಗರ್ ಮತ್ತು ರೆಸಿಪಿ ಡೆವಲಪರ್ ಕೂಡ. ಸೊ ನಾನಿವತ್ತು ನಿಮ್ಗೆಲ್ರಿಗೂ ಒಂದು ಆರೋಗ್ಯಕರವಾದ ಒಂದು ರೆಸಿಪಿನ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನಾನು ಮಾಡ್ತಾ ಇರೋ ರೆಸಿಪಿ ಇವತ್ತು ಬಂದು ನೇರಳೆ ಹಣ್ಣಿನ ಶೀರಾ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನೇರಳೆ ಹಣ್ಣು ಬಂದು ಇವಾಗ ಸೀಸನಲ್ ಫ್ರೂಟ್. ಎಲ್ರಿಗೂ ನೇರಳೆ ಹಣ್ಣು ಅಂದರೆ ತುಂಬ ಇಷ್ಟ ಆಗತ್ತೆ. ಸೊ ನೇರಳೆ ಹಣ್ಣಲ್ಲಿ ನಿಮಗೆ ಹೈ ಪ್ರೋಟೀನ್, ವಿಟಮಿನ್ಸ್ ಮತ್ತು ಐರನ್, ಪೊಟ್ಯಾಷಿಯಮ್, ಮ್ಯಾಗ್ನೀಸ್ ಇವೆಲ್ಲ ತುಂಬ ಇರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಸೊ ಸೀಸನಲ್ ಫ್ರೂಟ್ ಆಗಿರೋದ್ರಿಂದ ನಾನು ಸೀಸನಲ್ ಫ್ರೂಟ್ ಯೂಸ್ ಮಾಡಿ ಇವತ್ತು ರೆಸಿಪಿ ಮಾಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ಇನ್ನೊಂದು ಕ್ವಾಲಿಟಿ ಏನಂತ ಅಂತಂದರೆ, ನಮ್ಗೆ ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಶುಗರ್ ಪೇಷಂಟ್ಸ್ ಎಲ್ಲ ಥರ ಫ್ರೂಟ್ಸ್ನು ತಿನ್ನೋದಕ್ಕಾಗಲ್ಲ. ಸೊ ಆವಾಗ ನಾವೇನು ಮಾಡ್ಬೋದು ಅಂದರೆ, ನೇರಳೆ ಹಣ್ಣಿನ ಸೀಸನ್ ಇವಾಗ ಇರೋದ್ರಿಂದ ನೇರಳೆ ಹಣ್ಣನ್ನು ಯೂಸ್ ಮಾಡೋದ್ರಿಂದ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡುತ್ತೆ. ಸೊ ಡಯಾಬಿಟಿಕ್ ಫ್ರೆಂಡ್ಲಿ ಫ್ರೂಟ್ ಅಂತಲೇ ಕರಿತಾ ಇರೋ ನೇರಳೆ ಹಣ್ಣನ್ನು ಯೂಸ್ ಮಾಡಿ ಇವತ್ತು ನಾನು ನಿಮ್ಗೆಲ್ರಿಗೂ ರೆಸಿಪಿ ಹೇಳ್ಕೊಡ್ತೀನಿ. ಸೊ ಹೇಗೆ ರೆಸಿಪಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೇರಳೆ ಹಣ್ಣಿನ ಶೀರಾ ಮಾಡುವ ಪದಾರ್ಥಗಳು: ನೇರಳೆ ಹಣ್ಣು, ಬೆಲ್ಲ, ಗೋಡಂಬಿ, ಏಲಕ್ಕಿ ಪುಡಿ, ರವೆ, ತುಪ್ಪ. ಸೊ ಮೊದಲಿಗೆ ನಾವು ರವೆನ ಹುರ್ಕೊಳ್ಳೋಣ. ಅದಕ್ಕೆ ನಾನು ಪ್ಯಾನ್ ತಗೊಳ್ತಾ ಇದ್ದೀನಿ. ಸೊ ಪ್ಯಾನ್ ಇಟ್ಮೇಲೆ ಓಕೆ, ಫಸ್ಟು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದು ಪ್ಯಾನ್ ಒಂದು ಸ್ವಲ್ಪ ಬಿಸಿ ಆದಾಗ ಓಕೆ, ಯಾವಾಗಲೂ ಲೋ ಫ್ಲೇಮಲ್ಲೇ ಇರಲಿ. ನಾವೇನು ಮಾಡೋಣ, ರವೆನ ಹುರ್ಕೊಳ್ಳೋಣ. ಓಕೆ, ಸೊ ರವೆ ಹುರ್ಕೊಳ್ಳೋಕ್ಕೆ ಮೊದಲು ನಾನೇನು ಮಾಡ್ತೀನಿ ಅಂತಂದರೆ ತುಪ್ಪ ಯೂಸ್ ಮಾಡ್ತೀನಿ. ಸೊ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಸೊ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ಮೇಲೆ ನಾವು ರವಾನ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಇದು ಲೋ ಫ್ಲೇಮಲ್ಲೇ ಇರಲಿ, ತುಂಬ ಹೊತ್ತು ಉರಿಯೋದು ಬೇಡ. ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟು ನಾವು ಇದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡ್ಕೊಂಡು ಆದಮೇಲೆ ನಾವು ರೆಸಿಪಿ ಮಾಡ್ಬೋದು. ಇದು ರವೆ ಬಂದು ನಾನು ತಗೊಂಡಿರೋದು ಬನ್ಸಿ ರವೆ ತಗೊಂಡಿದ್ದೀನಿ. ಸೊ ನಿಮಗೆ ಇವಾಗ ಕಂಫರ್ಟ್ ಅನ್ಸಿದ್ರೆ ನೀವು ಸಣ್ಣದು ರವೆ ಬರುತ್ತೆ, ಸೂಜಿ ರವೆ ಅಂತ ಹೇಳ್ತಾರೆ, ಅದು ಕೂಡ ನೀವು ಯೂಸ್ ಮಾಡ್ಬೋದು. ಈಗ ರೋಸ್ಟ್ ಆಗಿದೆ, ನಾನು ಸ್ಟವ್ ಆಫ್ ಮಾಡ್ತೀನಿ. ಸೊ ಇವಾಗ ರವೆ ಹುರ್ದಾಗಿದೆ. ನಾನೇನು ಮಾಡ್ತೀನಿ ಅಂತಂದ್ರೆ ಇದನ್ನ ಇವಾಗ ನಾನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇವಾಗ ರವೆ ಹುರ್ದಾಗಿದೆ ಅಲ್ವಾ, ನಾನೇನ್ ಮಾಡಿದೀನಿ ಅಂತ ಅಂದ್ರೆ, ನೇರಳೆ ಹಣ್ಣಿನ ನೀವು ಕಾಣಿಸೋ ತರ ನೋಡಿ ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ತರ ನಾನು ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ, ಸೀಡ್ಸ್ ಎಲ್ಲ ತೆಗ್ದಿದ್ದೀನಿ. ಇದನ್ನ ನಾವು ಪ್ಯೂರಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ ಯೂಸ್ ಮಾಡಿ ನಾನು ಪ್ಯೂರಿ ಮಾಡ್ಕೊಳ್ತೀನಿ. ಇವಾಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋಂಥ ನೇರಳೆ ಹಣ್ಣನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಅದನ್ನ ನಾವು ಪ್ಯೂರಿಯಾಗಿ ಮಾಡ್ಕೊಳ್ಳೋಣ. ಸೊ ಯಾವುದೇ ರೀತಿ ನೀರು ಹಾಕ್ಬಾರ್ದು ಇದಕ್ಕೆ, ಬರೀ ಫ್ರೂಟ್ಸ್ನ ಮಾತ್ರ ನಾವು ಮಿಕ್ಸಿ ಜಾರ್ಗೆ ಹಾಕ್ಬೇಕು. ಸೊ ಇದನ್ನ ಪ್ಯೂರಿ ಮಾಡ್ಕೊಳ್ಳೋಣ. ಇವಾಗ ನಮ್ದು ಪ್ಯೂರಿ ರೆಡಿ ಆಗಿದೆ. ಸೊ ನೀವು ನೋಡ್ಬೋದು ಇದ್ರೆಲ್ಲ ಡಾರ್ಕ್ ಕಲರ್ ಹೆಂಗ್ ಕಾಣಿಸ್ತಾ ಇದೆ ಅಂತ, ತುಂಬಾ ಕಲರ್ಫುಲ್ ಆಗಿದೆ. ನೆಕ್ಸ್ಟು ಇದು ಪ್ಯೂರಿ ರೆಡಿ ಆದ್ಮೇಲೆ ನಾನು ಇದನ್ನ ಸ್ಟವ್ ಆನ್ ಮಾಡ್ಕೊಂಡು ಅದನ್ನ ಡೈರೆಕ್ಟ್ ಆಗಿ ನಾವು ಈ ಪ್ಯಾನ್ಗೆ ಹಾಕೋಣ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನಿಮ್ಗೆ ಕಲರ್ ಕಾಣಿಸ್ತಾ ಇದೆ ಅಂತ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ನಾನು ಇವಾಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಅದು ಬಿಸಿ ಆಗೋಷ್ಟರಲ್ಲಿ ನಾನು ನಿಮ್ಗೆ ನೇರಳೆ ಹಣ್ಣಿನ ಬೆನಿಫಿಟ್ಸ್ ಏನಂತ ಹೇಳ್ತೀನಿ. ನೇರಳೆ ಹಣ್ಣು ಬಂದು ಸ್ಕಿನ್ಗೆ ತುಂಬಾ ಒಳ್ಳೇದು. ನಾವು ಅದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಸ್ಕಿನ್ ತುಂಬಾ ರೇಡಿಯಂಟ್ ಆಗಿರುತ್ತೆ. ಅದು ಅಲ್ಲದೆ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೇದಾಗುತ್ತೆ. ವೆಯ್ಟ್ ಲಾಸ್ ಮತ್ತೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಕೂಡ ತುಂಬಾ ಒಳ್ಳೇದು. ಇದರಲ್ಲಿ ಪ್ರೋಟೀನ್ ಮತ್ತೆ ಐರನ್ ಕಂಟೆಂಟ್ ಎಲ್ಲ ತುಂಬಾ ಇರೋದ್ರಿಂದ ಬಾಡಿಗೆ ತುಂಬಾ ಒಳ್ಳೇದಾಗತ್ತೆ. ಸೊ ಇವಾಗ ಅಷ್ಟರಲ್ಲಿ ಬಿಸಿ ಆಗ್ತಾ ಇದೆ. ನಾನು ಇದನ್ನ ಪ್ಯಾನ್ಗೆ ಹಾಕೊಳ್ತೀನಿ. ನಾನು ಇದನ್ನ ಸಿಪ್ಪೆ ಏನು ರಿಮೂವ್ ಮಾಡಿಲ್ಲ, ಸಿಪ್ಪೆ ಸಮೇತ ನಾನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ನಾನು ಸಿಪ್ಪೆನ ರಿಮೂವ್ ಮಾಡಿಲ್ಲ ಅಂತಂದ್ರೆ ಅದರಲ್ಲಿ ಕೂಡ ನ್ಯೂಟ್ರಿಷನ್ಸ್ ತುಂಬಾ ಇರುತ್ತೆ. ನಾವು ಸಿಪ್ಪೆ ರಿಮೂವ್ ಮಾಡಿ ಅದನ್ನ ಪ್ಯೂರಿ ಮಾಡೋದ್ರಿಂದ ಅದು ನಮ್ಗೆ ನ್ಯೂಟ್ರಿಷನ್ಸ್ ಕಮ್ಮಿ ಆಗ್ಬೋದು. ಅದೇ ರೀಸನ್ಗೋಸ್ಕರ ನಾನು ಕಂಪ್ಲೀಟ್ ಕಂಪ್ಲೀಟ್ ಫ್ರೂಟ್ನ ನಾನು ಹಾಕಿರೋದು. ಇವಾಗ ನೋಡಿ, ನಾನಿವಾಗ ಇದನ್ನ ಕುದಿಯಕ್ಕೆ ಇಟ್ಟಿದ್ದೀನಿ. ಒಂದು ನಿಮಿಷ ಅಷ್ಟು ಇದು ಕುದ್ ಕುದ್ದ ತಕ್ಷಣ ಒಂದು ಹಸಿ ಸ್ಮೆಲ್ ಏನಿದೆ ಅದು ಹೋಗುತ್ತೆ. ಅದು ತಕ್ ಅದಾದ್ಮೇಲೆ ನಾನು ಹುರಿದಿಟ್ಕೊಂಡಿರೋ ಅಂತ ರವೆನ ಇದಕ್ಕೆ ಹಾಕೊಳ್ತೀನಿ. ಸೊ ಇವಾಗ ಕುದೀತಾ ಇದೆ. ಸೊ ನಾನು ರವೆನ ಹಾಕೊಳ್ಳೋಣ. ಸೊ ಯಾವಾಗ್ಲೂ ಹೆಂಗೆ ಪ್ರಪೋರ್ಷನೇಟ್ ಮಾಡ್ಕೊಬೇಕಂತಂದ್ರೆ ಒಂದು ಕಪ್ ನೀವು ರವೆ ಯೂಸ್ ಮಾಡಿದ್ರೆ ಎರಡು ಕಪ್ಪು ಆ ಇದ್ರದ್ದು ನೇರಳೆ ಹಣ್ಣಿಂದು ಪ್ಯೂರಿ ಯೂಸ್ ಮಾಡ್ಬೋದು. ರವೆ ಹಾಕ್ತಾ ಇದ್ದೀನಿ ಹುರ್ಕೊಂಡಿರೋ ಅಂಥದ್ದು. ಇದು ಲೋ ಫ್ಲೇಮಲ್ಲೇ ಆಗ್ಬೇಕು, ಇಲ್ಲ ಅಂತಂದ್ರೆ ನಿಮ್ಗೆ ಅದು ಆ, ಕಪ್ಪು ಹಿಡಿದ್ಬಿಡುತ್ತೆ.
ಇದು ಲೋ ಫ್ಲೇಮಲ್ಲಿ ಒಂದು ನಿಮಗೆ ಒಂದು ನಿಮಿಷ ಎರಡು ನಿಮಿಷ ಸಾಕು, ಯಾಕಂದ್ರೆ ರವೆ ಆಲ್ರೆಡಿ ನಾವು ಹುರ್ಕೊಂಡಿರೋದ್ರಿಂದ ಬೇಗನೆ ಬೇಯುತ್ತೆ. ಇದು ಅರ್ಧ ಬೆಂದಿದೆ ಅಂತ ನಿಮ್ಗೆ ಗೊತ್ತಾಗಿದ ತಕ್ಷಣ ನೀವು ಏನ್ ಮಾಡ್ಕೋಬೋದು ಅಂತಂದ್ರೆ ಇದಕ್ಕೆ ನಾವು ಸ್ವಲ್ಪ ಬೆಲ್ಲನ ಹಾಕೋಬೇಕಾಗುತ್ತೆ. ನಾನು ಇವಾಗ ಈ ಸ್ಟೇಜಲ್ಲಿ ಏನ್ ಮಾಡ್ತೀನಿ, ಸ್ವಲ್ಪ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಬಂದು ನಿಮ್ಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋಬೋದು. ಸೊ ನಾನು ಇದು ಶುಗರ್ ಇಲ್ಲದೆ ಮಾಡ್ ಮಾಡ್ ಶುಗರ್ ಇಲ್ಲದೆ ಮಾಡಿರುವಂಥ ರೆಸಿಪಿ, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಇವಾಗ ಬೇಯ್ತಾ ಇದೆ. ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ ಮಧ್ಯದಲ್ಲಿ. ಇದು ಈವ್ನಿಂಗ್ ನೀವು ಸ್ನ್ಯಾಕ್ಸ್ ಆಗಿ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು, ಅಥವಾ ನಿಮಗೆ ಬ್ರೇಕ್ಫಾಸ್ಟ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು. ಮಕ್ಕಳಂತೂ ಖಂಡಿತ ಇಷ್ಟಪಡ್ತಾರೆ, ಯಾಕಂತಂದ್ರೆ ಫ್ರೂಟ್ಸ್ ಅಂದ್ರೆ ಮಕ್ಕಳು ತುಂಬಾ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಇರ್ಬೇಕಾದ್ರೆ ನೀವು ಈ ಥರ ಶೀರಾ ಎಲ್ಲ ಮಾಡಿ ಕೊಟ್ರೆ ಖಂಡಿತ ಮಕ್ಕಳಂತೂ ಇಷ್ಟಪಡ್ತಾರೆ. ಯಾಕಂತಂದ್ರೆ ಇದು ಬರೀ ಜಾಸ್ತಿ ನಾವು ತುಪ್ಪ ಬೆಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿರುತ್ತೆ. ಒಂದು ನಿಮಿಷ ಇದು ಫ್ಲೇಮಲ್ಲಿ ಹೀಗೇನೆ ಲೋ ಫ್ಲೇಮಲ್ಲಿ ಇದನ್ನೇ ಇದೇ ಥರ ಇದು ಬೇಯಬೇಕಾಗುತ್ತೆ. ನಿಮ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೈನ್ಬೋ ಕಲರ್ ಫ್ರೂಟ್ಸ್ ಎಲ್ಲ ತುಂಬಾ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸು. ಸೊ ತುಂಬಾ ಜನ ಅದನ್ನ ಕನ್ಸ್ಯೂಮ್ ಮಾಡಿರೋದಿಲ್ಲ. ಸೊ ಯಾರು ಕನ್ಸ್ಯೂಮ್ ಮಾಡಿರೋದಿಲ್ಲ ಅದನ್ನ ಈ ತರ ಈ ಮೂಲಕ ನೀವು ರೆಸಿಪಿ ಮೂಲಕ ನೀವು ಕನ್ಸ್ಯೂಮ್ ಮಾಡ್ಬೋದು. ಸೊ ಇದರಲ್ಲಿ ನ್ಯಾಚುರಲ್ ಕಲರ್ ನಿಮಗೆ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಷ್ಟೇ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಸೊ ಆಲ್ವೇಸ್ ಯಾವಾಗಲೂ ಕಲರ್ಫುಲ್ ಫ್ರೂಟ್ಸ್ ಅಟ್ರಾಕ್ಟಿವ್ ಆಗಿರುತ್ತಲ್ಲ, ಆಲ್ವೇಸ್ ಕನ್ಸ್ಯೂಮ್ ಮಾಡಿ, ಹೆಲ್ತ್ ಬೆನಿಫಿಟ್ಸ್ ನಿಮಗೆ ತುಂಬ ಸಿಗುತ್ತೆ. ಇವಾಗ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಸೊ ಲಾಸ್ಟಲ್ಲಿ ಏನು ಮಾಡೋಣ ಅಂತಂದರೆ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿವತ್ತು ಡ್ರೈ ಫ್ರೂಟ್ಸ್ ಯಾವ್ದು ಆ್ಯಡ್ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ಬರೀ ನಾನು ಕ್ಯಾಶ್ಯೂಸ್ ತೊಗೊಂಡಿದ್ದೀನಿ. ಅದು ನಿಮ್ಮ ಚಾಯ್ಸು, ನಿಮಗೆ ಯಾವ ಥರ ಡ್ರೈ ಫ್ರೂಟ್ ಬೇಕೋ ಆ ಥರ ನೀವು ಯೂಸ್ ಮಾಡ್ಬೋದು. ಆಲ್ಮಂಡ್ಸ್ ಕೂಡ ಯೂಸ್ ಮಾಡ್ಬೋದು ಅಥವಾ ಡ್ರೈ ಗ್ರೇಪ್ಸ್ ಕೂಡ ಯೂಸ್ ಮಾಡ್ಬೋದು. ನಾನು ಮಾತ್ರ ಇವತ್ತು ಕ್ಯಾಶ್ಯೂಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಗಿದೆ ಆಲ್ಮೋಸ್ಟು. ನಾನು ಲಾಸ್ಟಲ್ಲಿ ಕ್ಯಾಶ್ಯೂಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆ್ಯಡ್ ಮಾಡಾದ್ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದ್ಮೇಲೆ ಇದು ಒಂದು ಫ್ರಾಗ್ರೆನ್ಸ್ಗೋಸ್ಕರ ನಾನು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಸೊ ಅದು ಒಂದು ಪಿಂಚ್ ಆಫ್ ಏಲಕ್ಕಿ ಪುಡಿ ಸಾಕು, ತುಂಬ ಏನೂ ಹಾಕೋದು ಬೇಡ. ಸೊ ಇದು ಜಸ್ಟ್ ಘಮಕ್ಕೋಸ್ಕರ ಅಷ್ಟೆ. ಇದು ಅಷ್ಟೇ ಚೆನ್ನಾಗಿ ಘಮ ಕೂಡ ಬರ್ತಾ ಇದೆ ಮಾಡಬೇಕಾದ್ರೆ. ಸೊ ತಿಂದು ನೋಡಾದ್ಮೇಲೆ ನೀವು ಖಂಡಿತ ಎಲ್ರೂ ಇಷ್ಟಪಡ್ತೀರಾ ಅನ್ಕೊಂಡಿದ್ದೀನಿ. ಆಗಿದೆ. ಸೊ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ಇವಾಗ.
ಇದು ರೆಡಿ ಆಗಿದೆ. ಇವಾಗ ನಾವು ಇದನ್ನ ಒಂದು ಬೌಲ್ಗೆ ಹಾಕೊಳ್ಳೋಣ. ಸೊ ಬೌಲ್ಗೆ ಹಾಕೊಂಡಿದ್ದೀನಿ. ಇವಾಗ ನಾನು ಅದನ್ನ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಬಿಟ್ಟು ನಾನು ಸರ್ವ್ ಮಾಡ್ತೀನಿ. ಸೊ ಡಯಾಬಿಟಿಕ್ ಫ್ರೆಂಡ್ಲಿ ನೇರಳೆ ಹಣ್ಣಿನ ಶೀರಾ ರೆಡಿ ಆಗಿದೆ. ಸೊ ನೀವು ಕೂಡ ಟೇಸ್ಟ್ ಮಾಡಿ, ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. Because ಇದು ತುಂಬ ಹೆಲ್ದಿ ಬೆನಿಫಿಟ್ಸ್ ಇರೋದ್ರಿಂದ ಟ್ರೈ ಮಾಡಿ. Thank you.